ನಮಸ್ಕಾರ ವೀಕ್ಷಕರೇ, shreegari ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮ ಜೊತೆಲಿದ್ದಾರೆ ಕುಮಾರಕವಿ ನಟರಾಜ್ ಅವರು. ಇವರು ಮೂಲತಃ ಮೈಸೂರಿನವರೇ, ಆದರೆ ಪ್ರಸ್ತುತ ಇವರು ಬೆಂಗಳೂರಿನಲ್ಲಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೋಸ್ಕರ, ವಿಶೇಷ ಸಂದರ್ಶನಕ್ಕೋಸ್ಕರ ಇವರು ನಮ್ಮ ಚಾನೆಲ್ಗೆ ಬಂದಿದ್ದಾರೆ. ಇವರನ್ನ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ graheshwara ಅವರಿಗೆ
ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮಗೆ.
ಧನ್ಯವಾದಗಳು.
ಸರ್, ಈಗ ನೀವು ಸಾಕಷ್ಟು ಮಾಹಿತಿಗಳು, ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀರಿ ಸರ್. ನಿಮ್ಮನ್ನ ನಾವು ಇಂಟರ್ವ್ಯೂ ಮಾಡ್ತಾ ಇರೋದು ನಮಗೊಂದು ಹೆಮ್ಮೆ ವಿಷಯ ಇದೆ ಸರ್, ನಮ್ಮ ಚಾನೆಲ್ಗೊಂದು ಹೆಮ್ಮೆ ವಿಷಯ ಸರ್. ನಿಮ್ಮ ಬಾಲ್ಯ ಹೇಗಿತ್ತು ಸರ್?
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Kannada ಕುಲಕೋಟಿಗೆ ನನ್ನ ಪ್ರಾರ್ಥನೆ ಇಷ್ಟೇ. ಈಗ ತಾನೇ ಬೆಳೆಯುತ್ತಿರುವ ಚಾನಲ್ಲು, ಆದರೂ ನನ್ನನ್ನು ಗುರುತಿಸಿದ್ದಾರೆ. ಸುಮಾರು ಹಳೆ ಚಾನಲ್ಗಳೆಲ್ಲ ಮಾಡಿದ್ದೀನಿ, ಪಬ್ಲಿಕ್ಕು, ರಾಜ್ ನ್ಯೂಸು, ಮತ್ತು ಟಿ ವಿ ನೈನು, ಮತ್ತು ಸಮರ, ಸುಮಾರು. ಆದರೆ ಇದು ಯುವ ಪೀಳಿಗೆ, ಈಗ ತಾನೇ ಯುವಕರು ಮೇಲಕ್ಕೆ ಬರ್ತಾ ಇರೋದ್ರಿಂದ ನೀವೆಲ್ಲರ ಪ್ರೋತ್ಸಾಹ ಬೆಂಬಲ ಈ ಚಾನಲ್ಗೂ ಇರಲಿ ಅಂತ ನನ್ನ ವೈಯಕ್ತಿಕವಾದ ವಿನಂತಿ. ಈಗ ಪ್ರಾರಂಭ ಮಾಡ್ತೀನಿ. ನನ್ನ ಗೆಳೆಯ, ಯುವ ಗೆಳೆಯರು, ಯುವ ಮಿತ್ರರು ಹೇಳಿದಾಗೆ ನಾನು ನಡೆದಾಡುವ ವಿಶ್ವಕೋಶ ಏನಲ್ಲ, ಬಟ್ ಯಾವಾಗಲೂ ಒಂದ್ಸಲ ಹಿಂದೆ ಒಂದ್ಸಲ ಪ್ರೊಫೆಸರ್ you are Ananthamurthy ಅವರು ಅವರೆಲ್ಲ ಗೃಹ ಪ್ರವೇಶಕ್ಕೆ ಮಾಡಿದಾಗ ನ್ಯೂ ಕಾಂತರಾಜ ಅರಸ್ ರೋಡಲ್ಲಿ ಹೊಸದಾಗಿ ಕಟ್ಟಿದ್ದ ಮನೆಗೆ ನಾವೆಲ್ಲ ಹೋಗಿದ್ವಿ. ಅಲ್ಲಿ ಮಾತು ಮಾತಾಡ್ತಾ ನಮ್ಮ ಕಾರಂತು ಕಾರ್ನಾಡ್ ಅವರ ಜೊತೆಗೆ ನಡೆದಾಡುವ ವಿಶ್ವಕೋಶ ಅಪ್ಪ ನಟರಾಜ್ ಅಂತ ಇದು ಕುಮಾರಕವಿ ಕಾವ್ಯನಾಮ ಅಂತ ಹೇಳಿದ್ರು. ಅದು ಯಾವಾಗಲೂ ಇವ್ರಿಗೆ ಹೇಳಿದೆ, ಈ ಪುಣ್ಯಾತ್ಮರು ಅದನ್ನ ನಮ್ಗೆ ಈಗ ಹೇಳಿದ್ದಾರೆ. ಸೊ ನಾನು ಧನ್ಯನಾದೆ. ಎಲ್ಲರೂ ನಡೆದಾಡುವ ವಿಶ್ವಕೋಶಗಳೇ. ಈ ಪ್ರಪಂಚದಲ್ಲಿ ನನ್ನನ್ನು ಸೇರಿದಾಗ ಎಲ್ಲರೂ ಕಲಿಯುತ್ತಿರುವವರು, ಕಲಿತವರು ಯಾರೂ ಇಲ್ಲ. ಹಾಗಾಗಿ even still today I am a student. I have so many things to learn in this universe. ಪ್ರಪಂಚದಲ್ಲಿ ಕಲಿಯುವುದು ಬಹಳಷ್ಟಿದೆ, ಪೂರ್ತಿ ಕಲಿತವರು ಯಾರೂ ಇಲ್ಲ. ಆದರೂ ನನ್ನ ಮೇಲೆ ಅಭಿಮಾನ ಇಟ್ಟು ನನ್ನನ್ನು ಗೌರವಿಸಿ ಒಂದು ಸನ್ಮಾನನ ಮಾಡಿದ್ರು ಸಣ್ಣದಾಗಿ ದೇವಸ್ಥಾನದ ಮುಂದೆ. ಅದರ ಪ್ರಕಾರ ಇಲ್ಲಿಗೆ ವಿಶೇಷ ಸಂದರ್ಶನಕ್ಕೆ ನನ್ನನ್ನು ಕರೆದಿದ್ದಾರೆ. ಆ ದೃಷ್ಟಿಯಿಂದ ಆ ಕೃತಜ್ಞತೆಗೆ ಇಡೀ ತಂಡಕ್ಕೆ, shreegari ವಾರ್ತೆ ತಂಡಕ್ಕೆ ಮತ್ತು shreegari ಚಾನೆಲ್ನ ಎಲ್ಲ ಟೀಮ್ಗೆ ನಾನು ಈ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಮಿತ್ರರು ಹೇಳಿದ್ರು ಬಾಲ್ಯ ಹೇಗಿತ್ತು ಅಂತ. ಅವ್ರು ಹೇಳಿದಾಗ ನಾನು ಮೂಲತಃ ನಾಲ್ಕು ತಲೆಮಾರಿನಿಂದ ಮೈಸೂರಿನವನೇ. ನಮ್ಮ ತಂದೆ ಅವರ ತಂದೆ ಇಲ್ಲಿ ಕನ್ನೇಗೌಡನ ಕೊಪ್ಪಲಲ್ಲಿ ದತ್ತುಪುತ್ರರಾಗಿ ಬಂದರು. ನಮ್ಮ ತಂದೆ ಒಕ್ಕಲಿಗೇರಿನಲ್ಲಿದ್ದರು. ನಾವೆಲ್ಲ ಹುಟ್ಟು ಬೆಳೆದಿದ್ದು ಮೈಸೂರಿನ ಕೇಂದ್ರ ಪ್ರದೇಶ, ಹಾರ್ಟ್ ಆಫ್ the city, ರವೆ ಬೀದಿ.
ಸೊ ರವೆ ಬೀದಿ, ದೊಡ್ಡ ಗಡಿಯಾರ, ಉಮಾ ಟಾಕೀಸ್ ಅಲ್ಲೆಲ್ಲ ಆಡಿ ಬೆಳೆದವರು. ಈಗ ನಮ್ಮ ಮಕ್ಕಳ ಕಾಲಕ್ಕೆ ರಾಮಕೃಷ್ಣ ನಗರದಲ್ಲಿ ಇದ್ದೀವಿ. ಈಗ ಪ್ರಸ್ತುತ ಸದ್ಯಕ್ಕೆ ನನ್ನ ಮಗನಿಗೆ ಬೆಂಗಳೂರಿನಲ್ಲಿ ಉದ್ಯೋಗ, ಒಳ್ಳೆ ಉದ್ಯೋಗ ಸಿಕ್ಕಿದೆ. ಹಾಗಾಗಿ ಕುಟುಂಬ ಸಮೇತ ನಾನೀಗ ತಾತ್ಕಾಲಿಕವಾಗಿ ಮೊಕ್ಕಾಂ ಹೂಡಿದ್ದೇನೆ ಬೆಂಗಳೂರು ನಗರದಲ್ಲಿ. ಈಗ ಇದಕ್ಕೋಸ್ಕರ ಇವರ ಆಹ್ವಾನದ ಮೇರೆಗೆ ಬೆಂಗಳೂರಿಂದ ಬಂದಿದ್ದೇನೆ. ಬಾಲ್ಯ ಬಹಳ ಚೆನ್ನಾಗಿತ್ತು ಗೆಳೆಯರೇ. ವೀಕ್ಷಕರೇ, ಒಂದು ಹೇಳ್ತೀನಿ ಕೇಳಿ, mysuru ಮೊದಲಿಂದಲೂ ಸಾಂಸ್ಕೃತಿಕ ರಾಜಧಾನಿ. ಸಾಂಸ್ಕೃತಿಕ ರಾಜಧಾನಿ ಅಷ್ಟೇ ಅಲ್ಲ, ಇದಕ್ಕೆ ತನ್ನದೇ ಆದ ವಿಶೇಷವಾದ ಪರಂಪರೆ ಇದೆ, ಇತಿಹಾಸ ಇದೆ. ರಾಜ ಮಹಾರಾಜರುಗಳು ಆಳಿದಂಥ ನಗರ mysuru. ಸೊ ಇಲ್ಲಿ ಹುಟ್ಟಿ ಬೆಳೆದಂತಹ ನಾನು ಧನ್ಯ. ಹಾಗಾಗಿ ನಾನು ಮೈಸೂರಿನಲ್ಲಿ, ನಿಮಗೆ ಗೊತ್ತಿರಲಿ, ಒಂದು ಕಾಲದಲ್ಲಿ number one top hospital nineteen fifty four June fifteenth, ಹದಿನೈದನೇ ಜೂನ್ ಐವತ್ನಾಲ್ಕರಲ್ಲಿ ನಾನು ಹೋಲ್ಸ್ವರ್ತ್ ಮೆಮೋರಿಯಲ್ ಮಿಷನ್ ಹಾಸ್ಪಿಟಲ್ ಜನನ. ನಿಮಗೆ ಗೊತ್ತಿಲ್ಲ, ನನ್ನ ತಂದೆ ತಾಯಿಗೆ ದೊಡ್ಡ ಕುಟುಂಬ, ನನಗೆ ಮೂರು ಅಕ್ಕಂದಿರು, ಮೂರು ತಂಗಿಯರು, ಮಧ್ಯದಲ್ಲಿ ನಾನು ಮಧ್ಯಮ ಪಾಂಡವಂತರ ಒಬ್ಬನೇ ಏಕೈಕ ಪುತ್ರ. ಅವತ್ತಿನ ಕಾಲದಲ್ಲಿ ನಮ್ಮ ತಂದೆ ಸ್ವಲ್ಪ ಇದ್ದಿದ್ರು, ಶ್ರೀಮಂತರಾಗಿದ್ರು. ಆ ಕಾಲದಲ್ಲೇ ಅವರು ಲ್ಯಾಂಡ್ ಮಾಸ್ಟರ್ ಅಂತ ಒಂದು ಕಾರ್ ಇತ್ತು, ಅದನ್ನ ಇಟ್ಟಿದ್ರು. ಒಂದು ಒಳ್ಳೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಲೀಕರು. ಹಾಗಾಗಿ ನನ್ನನ್ನ ಹೋಲ್ಸ್ವರ್ತ್ ಮೆಮೋರಿಯಲ್ ಮಿಷನ್ ಹಾಸ್ಪಿಟಲ್ ಅವತ್ತಿನ ಕಾಲಕ್ಕೆ ಹೇಳಿದ್ರೆ ಬಹಳ top, costliest and top hospital, ಅಲ್ಲಿ ನನ್ನ ಜನನ. ಅದಾದ್ಮೇಲೆ ನಾವೆಲ್ಲ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ class Wesley W M boys school ಅಂತ ಕಬೀರ್ ಮಠದ ಹತ್ರ ಇದೆ, Wesley Mission primary boys school ಅದು. ಅದನ್ನ ಶಾರ್ಟಾಗಿ ಡಬ್ಲ್ಯೂ ಎಂ ಬಾಯ್ಸ್ ಸ್ಕೂಲ್ ಅಂತ ಕರಿತಿದ್ರು. ಈಗಲೂ ಇದೆ, ಅದ್ರಲ್ಲಿ ವಿಠಲನ್ ದೇವಸ್ಥಾನ ಇದೆ ಕಬೀರ್ ರೋಡಲ್ಲಿ. ಅಶೋಕ ರೋಡು, ಕಬೀರ್ ರೋಡು ಎರಡು ಸೇರುವ ಒಂದು ಮೂಲೆ ವಿಠೋಬ ದೇವಸ್ಥಾನ ಅಂತೀವಿ, ಅದರ ಪಕ್ಕ ಡಬ್ಲ್ಯೂ ಎಂ ಬಾಯ್ಸ್ ಸ್ಕೂಲ್. ಅಲ್ಲಿ ನನಗೆ ಸೇರಿಸಿದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಂಗೆ ನಾಲ್ಕು ವರ್ಷಕ್ಕೆ ಸೇರಿಸಿದ್ದು, ಆದ್ರೆ ಅಲ್ಲೊಂದು ಡಬಲ್ ಪ್ರಮೋಷನ್ ಸಿಕ್ಕಿ ಮೂರು ವರ್ಷಕ್ಕೆ ಸೇರಿಸ್ದಂಗೆ ಆಯ್ತು. ಎರಡನೇ ಕ್ಲಾಸಿಂದ ನಾನು ಮೂರನೇ ಕ್ಲಾಸ್ಗೆ ಹೋಗ್ಲೇ ಇಲ್ಲ, ನಾಲ್ಕನೇ ಕ್ಲಾಸು ಆಗಿತ್ತು. ಡಬಲ್ ಪ್ರಮೋಷನ್ ಕೊಡುವಂತ ಒಂದು ಅಭ್ಯಾಸ, ಒಂದು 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 ಅಧಿಕಾರ ಆಯಾ ಶಾಲೆಯ ಹೆಡ್ ಮಾಸ್ಟರ್ಗಿತ್ತು. ನಮ್ಮಲ್ಲಿ ಮಲ್ಲ ಈಗಲೂ ಜ್ಞಾಪಕ ಇದೆ, ಮಲ್ಲಯ್ಯ ಮೇಷ್ಟ್ರು ಅಂತ.
ಹ್ಮ್ ಹ್ಮ್
ಎಲ್ರಿಗೂ ಕೊಡಲ್ಲ, ಆ ಒಂದು ವರ್ಷಕ್ಕೆ ಒಬ್ಬ ವಿದ್ಯಾರ್ಥಿ ಕೊಡ್ಬೋದು, ಅರ್ಹ ವಿದ್ಯಾರ್ಥಿಗೆ, ಮತ್ತೆ ಜಾಣನಾದವನಿಗೆ.
ಅರ್ಹ ವಿದ್ಯಾರ್ಥಿ. ಓಕೆ.
ಸೊ ನಾನು ಒಂದನೇ ಕ್ಲಾಸ್ ಪಾಸ್ ಆಯ್ತು, ಎರಡರಲ್ಲಿ ಕೂತಿದ್ದೆ, ಎರಡಾಯ್ತು. ಎರಡಾದ್ಮೇಲೆ ಮೂರಕ್ಕೆ ಹೋಗ್ಬೇಕು, ಮೂರಲ್ಲಿ ಕೂತಿದ್ದೆ. ಅವರು ಕರೆದ್ರು, ಹಿಂಗೆ ಹಿಂಗೆ ಓದು, ಮೂರನೇ ಕ್ಲಾಸ್ ಒಂದು ಪಾಠ, ಒಂದು ಒಂದು ಪಾಠ ಒಂದು ಪದ್ಯ, ಹೋಗಿ ನೀನು ಅಲ್ಲಿ ಕೂತ್ಕೋ ಅಂದ್ರು. ನಾಲ್ಕನೇ ಕ್ಲಾಸ್ ಒಂದೇ ದಿನ ಅಲ್ಲಿ.
ಹಾಂ ಹಾಂ ಸರಿ ಸರ್.
ಅದರ್ಥ ಅವತ್ತಿಗೆ ಪ್ರತಿಭೆಗೆ, ವಿದ್ವತ್ತಿಗೆ ಮತ್ತೆ ಜ್ಞಾನಕ್ಕೆ ಬೆಲೆ ಕೊಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಜ್ಞಾನ ದೇಗುಲ ಅನ್ನೋದು. ಹೀಗಾಗಿ ಆಮೇಲೆ ಇವ್ರು ಹೇಳ್ದಂಗೆ ನನಗೆ ಇನ್ನೊಂದು ಖುಷಿ, ನನ್ನ ಹೆಮ್ಮೆ ಪಡುವಂಥದ್ದು, ನಾವೆಲ್ಲ ಓದುವಾಗ one year pre university last batch ನಂದು. ಸೊ ನನ್ಗೆ ಅಲ್ಲೊಂದು ವರ್ಷ ಉಳಿತು.
ಈಗೆಲ್ಲ ಟೂ ಇಯರ್ಸ್ ಪ್ರೀ ಯೂನಿವರ್ಸಿಟಿ ವೀಕ್ಷಕರೇ, ಜ್ಞಾಪಕ ಇರಲಿ, ನಿಮಗೂ ಗೊತ್ತು.
ಹೌದು ಸರ್.
ಸೊ ಹಂಗಾಗಿ ನನಗೆ ಅಲ್ಲಿ ಡಬಲ್ ಪ್ರಮೋಷನ್ ಒಂದು ವರ್ಷ, ಪ್ರೀ ಯೂನಿವರ್ಸಿಟಿ ಒಂದು ವರ್ಷ ಕಟ್ಟಾಗಿ ಹತ್ತೊಂಬತ್ತನೇ ವಯಸ್ಸಿಗೆ ನಾನು ಬಿ ಕಾಮ್ ಪದವೀಧರ ಬನಮೇಸ್ ಕಾಲೇಜಲ್ಲಿ. ಈವನ್ ಟುಡೇ ಇಡೀ ಇಂಡಿಯಾಗೆ ಬಹುಶಃ ಕಾಮರ್ಸ್ ಗ್ರಾಜುಯೇಟ್ ಅಲ್ಲಿ I am the youngest commerce graduate of the university at the age of nineteen in the entire India. ಇದು ಭಾರತ ದೇಶದ ದಾಖಲೆ ವೀಕ್ಷಕರೇ. ಇನ್ಯಾರ್ದಾರು ಇದ್ರೆ ಅದನ್ನು ದಯವಿಟ್ಟು ಇಲ್ಲೇ ಬರ್ಬೇಕು ನೀವು ಇವ್ರ ಹತ್ರಕ್ಕೆ ಹೇಳಕ್ಕೆ, ಅದನ್ನು ಅವರು ಬೆಳಕಿಗೆ ತರ್ತಾರೆ. ನಾನು ನಂದೇ ಅಂತ ಹೇಳ್ಕೊಡ್ತಿಲ್ಲ, ನನ್ನ ಜೀವನದಲ್ಲಿ ನಡೆದ ಘಟನೆ ಇವ್ರು ಕೇಳಲಾಗಿ, ಬಾಲ್ಯ ಹೇಗಿತ್ತು ಅಂತ ಕೇಳಲಾಗಿ ಹೇಳ್ಪಟ್ಟೆ. ಬಹಳ ಚೆನ್ನಾಗಿತ್ತು. ಗೋಲಿ, ಗೆಜ್ಜುಗ, ಮರಕೋತಿ ಆಟ ಎಲ್ಲ ಸಹಜವಾಗಿತ್ತು. ಯಾಕಂದ್ರೆ ಐವತ್ನಾಲ್ಕರಲ್ಲಿ ನಾವು ಹುಟ್ಟಿದ್ದು. ನಿಮಗೆ ಜ್ಞಾಪಕ ಇರಲಿ. ಇನ್ನೊಂದು ಖುಷಿ, ನನ್ನ ಚಂದನವನ ಚರಿತ್ರೆ ಅಂತ ನಾನು ಬರೆದಿರೋಕ್ಕೆ ಲಿಂಕ್ ಕೊಡ್ತೀನಿ ಈಗಲೇ. ಐವತ್ನಾಲ್ಕರಲ್ಲೇ ಡಾಕ್ಟರ್ ರಾಜ್ಕುಮಾರ್, ಅವಾಗ ಮುತ್ತುರಾಜ, ಮುತ್ತುರಾಜ್ ಅವರು ವರನಟ ರಾಜ್ಕುಮಾರ್ ಆಗಿ ಬೇಡರ ಕಣ್ಣಪ್ಪ ಚಿತ್ರ, ಅವರ ಮೊಟ್ಟ ಮೊದಲ ಚಿತ್ರ ತೆರೆದೆ ತೆರೆಗೆ ಬಂದು ಮೈಸೂರಿನ ಅಪೇರಾ ಟಾಕೀಸಲ್ಲಿ ನಡೀತಿದ್ರು. ಆಗ ಅವರು ಮದುವೆ ಆದ ಹೊತ್ತರಲ್ಲಿ ಪಾರ್ವತಮ್ಮ ಅವ್ರ ಜೊತೆ ಮೊಟ್ಟ ಮೊದಲಾಗೆ ಅಪೇರಾ ಟಾಕೀಸಲ್ಲಿ ಅದನ್ನು ನೋಡಿದ್ರು. ಅವ್ರ ಚಿತ್ರ ಅವರೇ. ಆ ಐವತ್ನಾಲ್ಕರಲ್ಲಿ ಬಿಡುಗಡೆಯಾದ ಚಿತ್ರದ ವರ್ಷದ ನಾನು ಜನಿಸಿದ್ದೀನಿ ಅಂತ ಕಾಕತಾಳೀಯ. ಹಾಗೆ ಅದು ಮುಂದಕ್ಕೆ ಹೇಳ್ತಾರೆ ಈ ಮಿತ್ರರ ಚಾನಲ್ನಲ್ಲಿ. ಬಹುಶಃ ಅವರ ಅವಕಾಶ ಕೊಟ್ಟು ನನ್ನಂಥವನಿಗೆ ನಾನು ಸುಮಾರು ಕಡೆ ಚಂದನವನ ಚರಿತ್ರೆ ಬರೆದಿದ್ದೀನಿ. ಎಲ್ಲ ನೂರ ಎಂಬತ್ತು ಹೀರೋಗಳದು, ನೂರ ಐವತ್ತು ಹೀರೋಯಿನ್ಗಳದು, ಇದು ಎಂಟು ಭಾಗಗಳನ್ನಾಗಿ ಮಾಡಿದ್ದೀನಿ. ಅದು ಒಂದು ವಿಶ್ವಕೋಶ, ಚಂದನವನ ಚರಿತ್ರೆ, ಇಂಗ್ಲೀಷಲ್ಲಿ ಸ್ಯಾಂಡಲ್ ಸ್ಟೋರಿ. ಅದು ಕಾಪಿರೈಟ್ ನಂದು, ಅದರ ಸಂಪೂರ್ಣ ಹಕ್ಕು ಸ್ವಾಮ್ಯತೆ ನಂದು. ನಾನು ಕಷ್ಟಪಟ್ಟಿದ್ದೀನಿ. ಐವತ್ತೆರಡು ವರ್ಷದ ನನ್ನ ತಪಸ್ಸು ಇಡೀ ಕನ್ನಡ ಚಲನಚಿತ್ರದ ಬಗ್ಗೆ ಚಂದನವನ ಚರಿತ್ರೆ ಅಂತ ಮಾಡಿದ್ದೀನಿ. ಇವತ್ತಲ್ಲ, ನಾನು ಹೈಸ್ಕೂಲ್ ಇರುವಾಗಲೇ ಆ ಟಾಕೀಸ್ಗೆ ಹೋದಾಗ ಅಲ್ಲಿ ಬರ್ಕೊಂಡು ಬರ್ಕೊಂಡು ಯಾರು ಕತೆ, ನಿರ್ದೇಶನ, ಮತ್ತು ಸಂಗೀತ, ಸಾಹಿತ್ಯ, ನಟ ನಟಿಯರೆಲ್ಲ ಪಟ್ಟಿ ಮಾಡಿದ್ದೀನಿ. ಅದು ಮುಂದಕ್ಕೆ ಈಗ ಸದ್ಯಕ್ಕೆ ನನ್ನ ವೈಯಕ್ತಿಕ ಸಂದರ್ಶನದ ಅದು ಅನವಶ್ಯಕ, ಅಪ್ರಸ್ತುತ. ಹಾಗಾಗಿ ಈಗ ಬಾಲ್ಯದ ಬಗ್ಗೆ ಇಷ್ಟು ಹೇಳಿದೆ. ಅಲ್ಲಿ ಆದಮೇಲೆ ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸಿಂದ ಇಲ್ಲಿ ನಿಮಗೆ ಗೊತ್ತು ಭೋಜಯ್ಯನ ಅಂಗಡಿ ಭಾಳ ಫೇಮಸ್ಸು ಶ್ರೀರಾಮ್ಪೇಟೆನಲ್ಲಿ. ಅಲ್ಲಿ ಗುಜರಿ, ಹಳೆ ಗುಜರಿ ಅದು, ಈಗ ಹೊಸ ಗುಜರಿ ಬೇರೆ ಕಡೆ ಇದೆ ಸಾಹೇಬ್ರೆ, ಗಣೇಶ ಸಾಹೇಬ್ರೆ.
ಓಕೆ ಹಾಂ ಸರ್.
ಹಳೆ ಗುಜರಿ ಈಗಲೂ ಎಷ್ಟೋ ಜನಕ್ಕೆ ಶ್ರೀರಾಮ್ಪೇಟೆ ಅಂತ ಅದು ಕರಿತಿದ್ರು.
ಹ್ಞೂ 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 ಹೌದು.
ಗಾಂಧಿ ಸ್ಕ್ವೇರ್ ಇಂದ ಸ್ವಲ್ಪ ಮುಂದೆ ಅಲ್ಲಿ ಮಧುನಿವಾಸ ಹೋಟ್ಲಿತ್ತು, ಎದುರುಗಡೆನೆ ಒಂದು ಗುಜರಿ. ಆ ಗುಜರಿ ಮೇಲ್ಗಡೆ ಗುಜರಿ ಶಾರದಾ ವಿಲಾಸ ಅಂತ ಕರಿತಿದ್ರು. ಅದು actually Sharada Vilasa new type middle school ಅಂತ, S V N T M S. ಅಲ್ಲಿ ನಾನು ಐದನೇ ಕ್ಲಾಸ್ಗೆ ಸೇರಿದೆ. ಐದು ಆರು ಏಳು ಅಲ್ಲಿ ಬಹಳ ಚೆನ್ನಾಗಿತ್ತು ಅದು, ಬಹಳ ಖುಷಿ. ನೋಡಿ, ಇಲ್ಲಿ ಭೋಜಯ್ಯನವರು ಎಂ ಇ ಭೋಜಯ್ಯ ಆ ಕಾಲದಲ್ಲಿ ಬಿ ಎ, ನಿಮ್ಗೆ ಗೊತ್ತಿರಲಿ, ನೇಯ್ಗೆ ಕೈಮಗ್ಗದವರ ಆ ಆ ಕುಲದಲ್ಲಿ ಭೋಜಯ್ಯನವರು ಪ್ರಪ್ರಥಮ ಬಿ ಎ ಪದವೀಧರ. ಇದೆಲ್ಲ ನಾವು ನೋಡ್ದಂಗಾಗಿದ್ದು. ಸೊ ಆ ಭೋಜಯ್ಯನ ಅಂಗಡಿ ಮೇಲ್ಗಡೆ ನಮ್ಮ ಶಾಲೆ, ಅವ್ರ ಮಗನೂ ನಮ್ಮ ಜೊತೆ ಕ್ಲಾಸ್ಮೇಟು. ಅಲ್ಲಿ ಇನ್ನೊಂದು ಮಜಾ ನೋಡಿ, ಆ ಕ್ಲಾಸ್ಮೇಟಲ್ಲಿ ಇದ್ದವ್ರು ಯಾರು? ಬಾಬಾ ಬುಡನ್ಗಿರಿ ಕಾಫಿ ವರ್ಕ್ಸ್ ಅಂತ ಈಗಿನ ಸಂಗಮ್ ಟಾಕೀಸ್ ಎದುರುಗಡೆ ಇತ್ತು, ಅವ್ರು ನನ್ನ classmate. Kanyaka Parameshwari cooperative society ಅಧ್ಯಕ್ಷರಾಗಿ ಶ್ರೀನಾಥ್ ನನ್ನ ಕ್ಲಾಸ್ಮೇಟು. ಆಮೇಲೆ ಈವ್ನಿಂಗ್ ಬಜಾರಲ್ಲಿ ಶ್ರೀರಾಮ್ಪೇಟೆಯಲ್ಲಿ ಕೃಷ್ಣ ಪವರ್ ಪ್ರೆಸ್ ಫೇಮಸ್, ಅದು ಸ್ಟೇಷನರಿ ಅಂಡ್ ಪವರ್, ಆ ಅದರ ಒಡೆಯ, ಅದರ ಮಾಲೀಕರ ಮಗ ನಾಗೇಂದ್ರ, ಎ ಪಿ ನಾಗೇಂದ್ರ ಗುಪ್ತಾ ನನ್ನ ಕ್ಲಾಸ್ಮೇಟು.
ಅಷ್ಟೇ ಯಾಕೆ, ಈಗಿನ ಒಡೆಯ ರಾಜ್ಕಮಲ್ ಟಾಕೀಸ್ ಓನರ್ ಜೀವನ್ ಅಂತ ಇವತ್ತಿಗೆ, ಅವತ್ತು ಅವ್ರ ತಂದೆ ನಾಗವರ್ಮ ಓನರು, ಅವ್ರು ನನ್ನ ಕ್ಲಾಸ್ಮೇಟು. ಯಾರು? ಜೀವನ್. ಇವತ್ತು ಓನರು, ಅವ್ರು ನನ್ನ ಕ್ಲಾಸ್ಮೇಟು. ಇವರೆಲ್ಲ ಮಿಡ್ಲ್ ಸ್ಕೂಲು ಹೈಸ್ಕೂಲಲ್ಲೆಲ್ಲ ನನ್ನ ಜೊತೆಲಿದ್ದವ್ರೆ. graheshwara ಸಾಹೇಬ್ರೆ, ನಮ್ಮ ಬಾಲ್ಯದ ಪಯಣ ಹೀಗೆ ಶುರುವಾಯಿತು. ಎಲ್ಲದಕ್ಕಿಂತ ಇನ್ನೊಂದು ಮೆಚ್ಚುಗೆ ವ್ಯಕ್ತಪಡಿಸುವಂಥದ್ದು ಧ್ರುವ ಅಂತ ನಿಮ್ಗೆ ಗೊತ್ತು. ಧ್ರುವ ನರಸಿಂಹ ಅವರೆಲ್ಲ ನಮ್ಮ ಹೈಸ್ಕೂಲಲ್ಲಿದ್ದವರು. ಧ್ರುವ ನರಸಿಂಹ ಜೊತೆ ಸಾಮಾನ್ಯವಾಗಿ ರಾಮ ಲಕ್ಷ್ಮಣರ ಥರ ಬಹಳ ಯಾವತ್ತೂ ಜೊತೆಯಾಗಿರ್ತಿದ್ರು ಅವರು. ನಿಮಗೆ ಗೊತ್ತಿಲ್ಲ, ಧ್ರುವ ಕುಮಾರ್ ಅಂತ ಆಮೇಲೆ ಅದು ನಮ್ಮ ಬಹುಶಃ ಬೆಳ್ಳಿಕಟ್ಟಿಗೆ ಮಿಷನ್ನಲ್ಲಿ ಅವ್ರ ಮನೆ. ಅವರು ಅಲ್ಲಿಂದ ಕಾರ್ಪೊರೇಟರ್ ಆಗಿದ್ದು ಪಕ್ಷೇತರರಾಗಿ ಮೈಸೂರಿನ ಮೇಯರ್ ಆಗಿದ್ರು. ನನ್ನ ಕ್ಲಾಸ್ಮೇಟ್. ಅವರು KANNADA ಮೀಡಿಯಮು, ನಾನು ಇಂಗ್ಲೀಷ್ ಮೀಡಿಯಮ್. ಅವರು ಅವರೆಲ್ಲ ಎ ಸೆಕ್ಷನ್ ಬಿ ಸೆಕ್ಷನ್ ಎರಡಿತ್ತು, ಅದು Kannada medium. C section and D section English medium. But ನನ್ನ ಸಹಪಾಠಿ ಬನಮಯಾಸಲ್ಲಿ ಅವರು ಮೇಯರ್ ಆದರು. ಎಷ್ಟು ದೊಡ್ಡ ಹೆಮ್ಮೆ ಪಡುವಂಥ ವಿಷಯ. ಇನ್ನೂ ಮುಂದಕ್ಕೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದು ಅಂತ ನನ್ನ ಕ್ಲಾಸ್ಮೇಟ್ಸ್ ಹೇಳ್ತೀನಿ ಸದ್ಯಕ್ಕಿದು. ಹಾಗೆ ಬನಮಯ್ಯ ಶಾಲೆಗೆ ನಾನು ಎಂಟನೇ ತರಗತಿಗೆ ಇಂಗ್ಲೀಷ್ ಮೀಡಿಯಂಗೆ ಸೇರಿದೆ. ನಿಮಗೆ ಗೊತ್ತಿರಲಿ, ಒಂದಾನೊಂದು ಕಾಲದಲ್ಲಿ ಆಗ ಅರವತ್ತಾರರಲ್ಲಿ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಸೇರಿದ್ದು. ಬನಮಯಾಸ್ ಕಾಲೇಜ್, ಬನಮಯಾಸ್ ಹೈಸ್ಕೂಲ್ಗೆ ಸೇರೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಮರಿಮಲ್ಲಪ್ಪಾಸ್ಗೆ ನಂತರದಲ್ಲಿ ಬೇಡಿಕೆ. ಇಡೀ mysuru ನಗರದಲ್ಲೇ ನಂಬರ್ ಒನ್ ಬನಮಯ ಸ್ಕೂಲು. ಅಲ್ಲಿ ಸೀಟ್ ಸಿಕ್ತು ಅಂತಂದ್ರೆ ಆಕ್ಸ್ಫರ್ಡ್ ಸ್ಕೂಲಲ್ಲಿ ಸಿಕ್ದಂಗೆ ಆ ಲೆವೆಲಲ್ಲಿತ್ತು. ಯಾಕಂದ್ರೆ ನಾನು ಎಂಟನೇ ಕ್ಲಾಸಿಗೆ ಸೇರುವಾಗ ಇಂಗ್ಲೀಷ್ ಮೀಡಿಯಂನವ್ರನ್ನೆಲ್ಲ ಇಂಟರ್ವ್ಯೂ ಮಾಡಿದ್ರು. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಇವತ್ತಿನ ಕಾಲಕ್ಕೆ, ಇವತ್ತಿನ ಜನ್ರೇಷನ್ಗೆ, ಇವತ್ತಿನ ಯುವ ಪೀಳಿಗೆಗೆ ಅರ್ಥ ಆಗಬೇಕು. ಬನಮಯ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಏಯ್ತ್ ಸ್ಟ್ಯಾಂಡರ್ಡ್ ಸೇರಕ್ಕೆ ಎಂಟನೇ ಕ್ಲಾಸ್ಗೆ ಕ್ಯೂ. ನಮ್ಮ ವಿದ್ಯಾರ್ಥಿಗಳನ್ನೇ, ಪೇರೆಂಟ್ಸ್ನೆಲ್ಲ, ಈಗಿನ ಪೇರೆಂಟ್ಸ್ ಇಂಟರ್ವ್ಯೂ ಮಾಡ್ತಾರೆ ಮಕ್ಕಳು ಸೇರಿಸ್ಕೊಳ್ಳೋಕಿಲ್ಲ, ನಮ್ಮ ನೇರವಾಗಿ ವಿದ್ಯಾರ್ಥಿನೇ ಇಂಟರ್ವ್ಯೂ ಮಾಡೋದು, ಸಂದರ್ಶನ. ಈಗ ಇವ್ರು ಪುಣ್ಯಾತ್ಮರು ಮಾಡ್ದಂಗೆ ನನ್ನ ಕೆಲವು ಪ್ರಶ್ನೆಗಳಿಗೆ ಅವ್ರು ಇಂಗ್ಲೀಷಲ್ಲೇ ಕೇಳಿದ್ರು, ನಾವು ಉತ್ತರ ಕೊಡಬೇಕು. ಆಗ ಇಂಗ್ಲೀಷ್ ಮೀಡಿಯಂ ಉತ್ತರ ಕೊಡೋಕ್ಕೆ ವಿಫಲನಾದರೆ KANNADA ಮೀಡಿಯಂ. ಹಾಗಾಗಿ ಅಲ್ಲಿ ಕಷ್ಟಪಟ್ಟು ನಾನು ಆಗಲೇ, ನಿಮಗೆ ಗೊತ್ತಿಲ್ಲ, ಏಳನೇ ತರಗತಿವರೆಗೂ KANNADA ಮೀಡಿಯಂ. ನಾನು ಏಳನೇ ತಾರೀಕು ಪಬ್ಲಿಕ್ ಪರೀಕ್ಷೆ. ನಮಗೆ ಗೊತ್ತಿಲ್ಲ, Gujri school S U N T M S. ನನ್ನ ಏಳನೇ ತರಗತಿ ಪಬ್ಲಿಕ್ ಎಕ್ಸಾಮ್ ಬರ್ದಿದ್ದು ನಾನು Maharani N T M S school ಅಂತ ಮರಿಮಲ್ಲಪ್ಪ ಸ್ಕೂಲ್ ಪಕ್ಕದಲ್ಲಿತ್ತು. ಅದು ಮೋಸ್ಟ್ಲಿ ಈಗ ಅದು ಎಂಥದ್ದು ಕಾವೇರಿ ಗ್ರಾಮೀಣ ಬ್ಯಾಂಕ್ ಸ್ವಲ್ಪ ದಿನ ಇತ್ತು, ಅದರ ಪಕ್ಕ Maharani new type middle school, ಅದು ನಮ್ಮ ಸೆಂಟ್ರು. ಎಲ್ಲ ಏಳನೇ ಕ್ಲಾಸ್ ಬರೆಯೋಕ್ಕೆ ಅಲ್ಲಿ ಬರ್ದವ್ರು ನಾವೆಲ್ಲ. ಅಷ್ಟು ಸ್ಟ್ರಿಕ್ಟ್ ಆಗಿರ್ತಿತ್ತು ಎಕ್ಸಾಮು. ಚೆನ್ನಾಗಿ ಬರ್ದಿದ್ದೆ, ಒಳ್ಳೆ ತೊಂಬತ್ತೊಂಬತ್ತೈದು ಪರ್ಸೆಂಟ್ ಬಂತು. ಹಾಗಾಗಿ ನಾನು ಇಂಗ್ಲೀಷ್ ಮೀಡಿಯಂ ಕೊಡಿಸ್ಬೇಕು ಅಂತ ನಮ್ಮ ಭಾವ, ನಮ್ಮ ಅಕ್ಕ ಒಬ್ರು ದೊಡ್ಡ ಅಕ್ಕ ಲೋಕಮಾತೆ ಅಂತಿದ್ರು, ಅವರ ಯಜಮಾನರು ಮಾದೇಗೌಡರು ನನ್ನನ್ನು ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ಬೇಕು ಅಂತ ಅಲ್ಲಿ ಅಲ್ಲಿ ನೋಡಿದ್ರೆ ನಂಗೆ ಅವಾಗೆಲ್ಲ ಅವಾಗೆಲ್ಲ ನಿಕ್ಕರ್ ಜ್ಞಾಪಕ ಇರಲಿ, ಮತ್ತೊಮ್ಮೆ ಹೇಳ್ತೀನಿ ಯುವ ಗೆಳೆಯರೇ ಸರ್, ಆ ಕಾಲದಲ್ಲಿ ಹಾಫ್ ಪ್ಯಾಂಟು, ಈಗ ನಿಕ್ಕರು ಚಡ್ಡಿ ಅಂತೀವಲ್ಲ.
ಹೇಳಿ ಸರ್. ಹಾಂ, ಹೌದು ಸರ್.
ಪಿ ಯು ಸಿವರೆಗೂ ನಮಗೆ ನಿಕ್ಕರೆ. ಹ್ಞೂ ಈಗ ಈಗ ಹುಟ್ಟಿದ ತಕ್ಷಣ ಪ್ಯಾಂಟ್ ಹಾಕ್ತಾರೆ, ನಮ್ಗೆ ಹಂಗಲ್ಲ.
ಹಾಂ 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 ಓಕೆ.
ಓ ಅಲ್ಲಿ ನಿಕ್ಕರ್ ಹಾಕೊಂಡು ನಿಂತಿದ್ವಿ, ಎಲ್ಲರಿಗೂ ಕರೆದ್ರು, ನನ್ನ ಕರೆದ್ರು.
ಬಿ ಎಸ್ ಅಂತ ಬಿ ಶೇಷಗಿರಿರಾವ್ ಅಲ್ಲಿ ಪುಣ್ಯಾತ್ಮರು ಹೆಡ್ ಮಾಸ್ಟ್ರು, ಅವ್ರ ಜೊತೆಗೆ ದೊಡ್ಡ ದೊಡ್ಡವರು ಆರ್ ಕೆ ವೆಂಕಣ್ಣಾಚಾರ್ಯ, ಎಸ್ ರಾಘವನ್ನು, ಆಮೇಲೆ T R Vijaya, K S Y K S Yadugiri, ಇವರೆಲ್ಲರೂ. ಆಮೇಲೆ ಎ ವಿ ಎಸ್ ಟೌನ್ ಹಾಲ್ನಲ್ಲಿ ಜಿಮ್ ನಡೆಸ್ತಿದ್ರು, ಜ್ಞಾಪಕ ಇರಲಿ. ಅವರು ಅಲ್ಲಿ ಎ ವಿ ಸುಬ್ಬಣ್ಣ ಅಂತ ಅವರು ನಮಗೆ ಅಲ್ಲಿ ಮೇಷ್ಟ್ರು, ಎ ವಿ ಎಸ್ ಅಂತ. ಟೌನ್ ಹಾಲ್ನಲ್ಲಿ ಈಗಲೂ ಜಿಮ್ ಇದೆ ಕೆಳಗಡೆ. ಅಲ್ಲಿ ಅವರೆಲ್ಲ ಇಂಟರ್ವ್ಯೂ. ನನಗೆ ಭಯ, ಚಿಕ್ಕ ಹುಡುಗ, ಎಂಟನೇ ಕ್ಲಾಸು, ಬೇಗ ಔಟಾಗಿದ್ದೀನಿ ಹದಿಮೂರು ವರ್ಷಕ್ಕೆ, ಎಲ್ಲ ಡಬಡಗ ಅಂತ. ಆಮೇಲೆ ಉತ್ತರ ಕೊಟ್ಟೆ, ಐದು ಪ್ರಶ್ನೆಗೆ ಮೂರಕ್ಕೆ ಉತ್ತರ ಕೊಟ್ಟೆ. So above fifty percent pass ಅಲ್ವಾ, ಇಂಗ್ಲೀಷ್ ಮೀಡಿಯಂ. ಹಾಗಾಗಿ ಅಲ್ಲಂತ ಆ ಬಾಲ್ಯದ ಎಂಟನೇ ಕ್ಲಾಸಿಗೆ ಸೇರಿದಾಗ ಅಲ್ಲಿ ನನಗೆ ಈಗ mysuru ಲೊಕೇಶನ್ ಅಂತೀರಲ್ಲ ನೀವು, ಅವ್ರು ಅಲ್ಲಿ ಓದ್ದವರು, ಜ್ಞಾಪಕ ಇರಲಿ, ಮಹಾನ್ ದೊಡ್ಡ ದೊಡ್ಡವರು ಅಶ್ವತ್ತು, ದ್ವಾರಕೀಶು ಮತ್ತೆ ಭಾರ್ಗವ, ಇವರೆಲ್ಲರೂ ಮನ್ಮಯಾಸ್ ಪ್ರಾಡಕ್ಟೆ, ಗೊತ್ತಿರಲಿ. ಒನ್ಸ್ ಅಪಾನ್ ಎ ಟೈಮ್ ಬನಮಾಯ ಶಾಲೆಯಲ್ಲಿ ಓದಿದವರೆಲ್ಲರೂ ಅತ್ಯುನ್ನತ ಮಟ್ಟಕ್ಕೆ ಏರಿದ್ದಾರೆ. ಅದು ಕಲಾ ಇರ್ಬೋದು, ಶಿಲ್ಪಕಲೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಅಥವಾ ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಬನಮಾಯ ಶಾಲೆಯಲ್ಲಿ ಓದಿದವರೆಲ್ಲರೂ ಬಹಳ ಎತ್ತರಕ್ಕೆ ಹೋಗಿದ್ದಾರೆ. ಬಹುಶಃ ನಾನು ಸೌಭಾಗ್ಯ, ನನ್ನ ಸೌಭಾಗ್ಯ ಅಲ್ಲಿದ್ದದ್ದು. ಆರ್ಕೆಸ್ಟ್ರಾ ಮೋಹನ್ ಕುಮಾರ್ ಆರ್ಕೆಸ್ಟ್ರಾ ಪಾರ್ಟಿಲಿ ಒಬ್ಬರು ರೇಣುಕುಮಾರ್ ಅಂತ ಪಿ ಬಿ ಶ್ರೀನಿವಾಸ ಹಾಡೆಲ್ಲ ಅವ್ರು ಆಡ್ತಿದ್ರು. ಬಹುಶಃ ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡುವೆ, ಅದು ಆಮೇಲೆ ಬರ್ತೀನಿ ಆ ವಿಷಯಕ್ಕೆ. ಮೋಹನ್ ಕುಮಾರ್ ಆರ್ಕೆಸ್ಟ್ರಾ ನಿಮ್ಗೆ ಹೊಸ ಬೆಳಕು ವೀಕ್ಷಕರ ಜ್ಞಾಪಕ, ಹೊಸ ಬೆಳಕಲ್ಲಿ ಹೊಸ ಬೆಳಕು ಮೂಡಿದೆ ಅಂತ ಆಕಾಶವಾಣಿಲಿ ರಾಜ್ಕುಮಾರ್ ಅವ್ರು ಆಡ್ತಾರಲ್ಲ, ಅದು ಹಿನ್ನೆಲೆ ಇರುತ್ತೆ ಸಂಗೀತ, ಅದೆಲ್ಲ ಯಾವ ದೆಹಲಿನೂ ಅಲ್ಲ ಏನೂ ಅಲ್ಲ, ಅದು ಬೆಂಗಳೂರು mysuru ಪ್ರೀಮಿಯರ್ ಸ್ಟುಡಿಯೋ, ಅದು ಮೋಹನ್ ಕುಮಾರ್ ಅವ್ರದ್ದು ಆರ್ಕೆಸ್ಟ್ರಾ, ನಮ್ಮ ಕ್ಲಾಸ್ಮೇಟ್ಸ್ ಅವ್ರದ್ದೆಲ್ಲ ಅಲ್ಲಿರೋರೆಲ್ಲರೂ ಈಗಲೂ ಆ ಹಾಡು ಬಂದಾಗ ಗಮನಿಸಿ, ಅಲ್ಲಿರೋರೆಲ್ಲರೂ ನನ್ನ ಅದರಲ್ಲಿ ಇಬ್ಬರು ಮೋಹನ್ ಕುಮಾರ್ ಅಂತ ಇಬ್ರು ಅಣ್ಣ ತಮ್ಮಂದ್ರು, ಅವ್ರು ನನ್ನ ಕ್ಲಾಸ್ಮೇಟ್ಸು, ನನ್ನ ಆತ್ಮೀಯ ಗೆಳೆಯರು, ಅರ್ಥ ಆಯ್ತಾ? ಹಾಗಾಗಿ ಅಲ್ಲಿ ಎಲ್ಲ ಪ್ರತಿಭಾನು mysuru ಲೋಕೇಶ್ ವಿಷಯಕ್ಕೆ ಬಂದು ಮುಟ್ಟಿದೆ. ನಿಮಗೆ ಗೊತ್ತಿರಲಿ, ಈಗ ಧ್ರುವ ಧ್ರುವ ಮೇಯರ್ ಆಗಿದ್ದವರು ಧ್ರುವ ನರಸಿಂಹ ಹೇಗೆ ಜೋಡಿ ಆಗಿದ್ರು, ಹಾಗೆ ಲೋಕೇಶ ಕೇಶವ ಜೋಡಿ. ಯಾವ ಲೋಕೇಶ? mysuru ಲೋಕೇಶ. ಆಗಿನ್ನೂ mysuru ಲೋಕೇಶ ಅಲ್ಲ ಅವರು. ನಾನು ಏಯ್ತ್ ಸ್ಟ್ಯಾಂಡರ್ಡ್ಗೆ ಸೇರಿದಾಗ ಟೆಂತು, ನಾನು ನೈನ್ತ್ಗೆ ಬಂದಾಗ್ಲೂ ಟೆಂತೆ, ನಾ ಟೆಂತ್ಗೆ ಬಂದಾಗ ಪಾಸಾಗಿ ಲೆವೆಂತು. ಆಗ ಲೆವೆಂತ್ ಸ್ಟ್ಯಾಂಡರ್ಡ್ ಅಂತ ಒಂದು ಕರಿತಿದ್ರು. ಬನಮಾಸ್ ಹೈಸ್ಕೂಲಿನ ಕೊನೆ ಆ ಕಡೆ ಮೂಲೆ ಕಾರ್ಪೊರೇಷನ್, mysuru ಸಿಟಿ ಕಾರ್ಪೊರೇಷನ್ನು ಆ ಭಾಗಕ್ಕೆ ಸೇರಿದಾಗ ಒಂದು ಗೋಡೆಗೆ ಬನಮಾಸ್ ಶಾಲೆ ಕೊನೆ ಆಗ್ತಿತ್ತು, ಅಲ್ಲಿ ಕಾಂಪೌಂಡು, ಅಲ್ಲಿ ಸೈನ್ಸ್ ಬ್ಲಾಕ್ ಅಂತಿತ್ತು. ಅಲ್ಲಿ ಪಿ ಸಿ ಎಂ ತಗೊಂಡವ್ರಿಗೆ ಅಲ್ಲಿ ಲೆವೆಂತ್ ಸ್ಟ್ಯಾಂಡರ್ಡ್ ಮಾಡೋರು. ಆಗ ಸೈನ್ಸ್ ಬನಮಾಸ್ ಕಾಲೇಜಲ್ಲಿ ಇರಲಿಲ್ಲ, ಕಾಮರ್ಸ್ ಕಾಲೇಜು ನಿಮಗೆ ಗೊತ್ತಿಲ್ಲ, very first commerce college in the ಬಹುಶಃ ಇನ್ the entire Mysuru, ಅವತ್ತಿನ mysuru ಸ್ಟೇಟಲ್ಲಿ ಬನಮಾಸ್. ಹಾಗಾಗಿ ನಾನು ನಿಮಗೆ ಇನ್ನೊಂದು ಹೇಳೋದೇ ಮರೆತುಬಿಟ್ಟೆ, ಹೈಸ್ಕೂಲ್ನಲ್ಲಿ ನಮಗೆ ಒಂಬತ್ತನೇ ಕ್ಲಾಸಲ್ಲಿ ಆಪ್ಷನಲ್ ಸಬ್ಜೆಕ್ಟ್ಸ್ ಇತ್ತು ಮೂರು.
ಹ್ಮ್ ಹ್ಮ್ ಹೇಳಿ ಸರ್.
ನಿಮಗೆ ಸಾಹೇಬ್ರೆ, graheshwar ಸಾಹೇಬ್ರೆ, ನೀವೆಲ್ಲ ಎಷ್ಟು ಸಬ್ಜೆಕ್ಟು? KANNADA, ಇಂಗ್ಲೀಷು ಮೂರು ಸಬ್ಜೆಕ್ಟ್, ಐದು ಅಡಿಷನಲ್ ಹಿಂದಿ.
ಹಾಂ ಸರ್.
ನಮ್ಗೆ ಹಂಗಲ್ಲ, ಒಂಬತ್ತು, ಆರರ ಜೊತೆಗೆ ಮೂರು ಆಪ್ಷನಲ್ಸ್ ಒಂಬತ್ತನೇ ಕ್ಲಾಸಲ್ಲೇ. Optional physics, optional chemistry, optional maths. ಬೇಡ ಅಂದ್ರೆ ಆರ್ಟ್ಸ್ ಅಲ್ಲ, optional history, economics, political science. Commerce ತಗೊಂಡವರಿಗೆ optional geography, optional history, optional accountancy, double entry book. ಈಗ ಒಂಬತ್ತನೇ ಕ್ಲಾಸಲ್ಲಿ ಆಪ್ಷನಲ್ಸ್ ಇತ್ತು. ಹಾಗಾಗಿ ನಾವು ಒಂಬತ್ತು ಹತ್ತು ಎರಡೂ ವರ್ಷ ಒಂಬತ್ತು ಸಬ್ಜೆಕ್ಟ್ ಒಂಬೈನೂರ ಐವತ್ತು ಮಾರ್ಕ್ಸು. ಅದರಲ್ಲಿ ನಾನು ಮೊಟ್ಟ ಮೊದಲ ಬಾರಿಗೆ ಎಸ್ ಎಲ್ ಸಿ ಪಾಸ್ ಮಾಡಿದ್ದೀನಿ. ಹೆಮ್ಮೆ ಪಡುವಂಥ ವಿಷಯ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.